ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು. ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ನಮ್ಮ ಡಾಕ್ಟರ್ ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ, thank you Nitish.
Sir, ಕಳೆದ ಸಂಚಿಕೆಯಲ್ಲಿ ಒಂದು ಕುತೂಹಲ ಪಾಯಿಂಟ್ ಇತ್ತು, ಅಲ್ಲಿ ನಿಲ್ಲಿಸಿದ್ವಿ.
ಹಾಂ, ಎಸ್.
ಉಪೇಂದ್ರ ಅವರು ಉಪೇಂದ್ರ ಸಿನಿಮಾ ಮಾಡಿದಾಗ ಆ ಒಂದು ಕಥೆನ ಬೇರೆಯವರ ಐಡಿಯಾಯಿಂದ ಕದ್ದಿದ್ದ, ಇದು ನಿಜಾನ?
ಇಲ್ಲ, ಕದ್ದಿದ್ದು ಅಂತ ನೇರವಾದ ಅಪದಾನ ಮಾಡಲಿಕ್ಕೆ ಆಗಲ್ಲ. ಬಟ್ ಅವರ ಸ್ನೇಹ ಕೂಟದಲ್ಲಿ ತುಂಬ ಪ್ರತಿಭಾವಂತರೆಲ್ಲ ಇದ್ದರು. ಅದರಲ್ಲೂ ಡಾಕ್ಟರ್ ಅಗ್ನಿ ದಿವ್ಯಾ ಅಂತೇಳಿ ತುಂಬ ಅದ್ಭುತವಾದ ಟ್ಯಾಲೆಂಟ್.
ಹೌದು.
ಆ ಟ್ಯಾಲೆಂಟನ್ನು ಅಕಸ್ಮಾತ್ ಉಪೇಂದ್ರ ಏನಾದರೂ ಒಂಚೂರು ಅದೆಲ್ಲ ಕಲ್ತಿದ್ದರೆ ಆ ಟ್ಯಾಲೆಂಟಿನಿಂದ ಕಲ್ತಿರೋದು ಅಂತೇಳಿ ಡಾಕ್ಟ್ರು, ಸೈಕ್ರಟಿಸ್ಟ್, ಎಲ್ಲ ವಿಷಯ ಗೊತ್ತು ಅವರಿಗೆ. ಶಾರೀರಿಕವಾಗಿ ಸ್ವಲ್ಪ ಬೆಂಡಾಗಿದ್ದಾರೆ ಅವರು, ಬೆನ್ನು ಸ್ವಲ್ಪ ಬೆಂಡಾಗಿ ಈಗ ನಡೆಯಲು ಕಷ್ಟ ಆಗ್ತದೆ ಅವರಿಗೆ, ಆ ಥರ.
ಓ ಅರೆ, ಸಿನಿಮಾದಲ್ಲಿ ಏನೂ ಗೊತ್ತಾಗಲ್ಲ ಸರ್, ಹಂಗೇನು ಗೊತ್ತಾಗಲ್ಲ.
ಇಲ್ಲ ಇಲ್ಲ ಗೊತ್ತಾಗಲ್ಲ. ಹಾಂ, ಹಾಗೆ ಆಗಿರೋರು ಅವರು ಕಥೆಯನ್ನು ಬರೆದಿರ್ಬೋದು ಎಳೆ, ಬಟ್ ಅದನ್ನು ಡೆವಲಪ್ ಮಾಡಿದ್ದು ತನ್ನ ಮೂಗಿನ ನೇರಕ್ಕೆ ಅದು ಉಪೇಂದ್ರನೇ, ಅದರಲ್ಲಿ ಅನುಮಾನನಿಲ್ಲ. ಬಟ್ ಅದು ಮಧ್ಯದಲ್ಲಿ ಅವರು ತೀರ್ಕೊಂಬಿಟ್ರು, ಅವರು ಅಗ್ನಿದಿವ್ಯ ರಿಲೀಸ್ಗೆ ಮುಂಚೆ ತೀರ್ಕೊಂಬಿಟ್ರು.
ಈ ಸಿನಿಮಾ ರಿಲೀಸ್ಗೂ ಮುಂಚೆನೇ
ಆ ಕಾರಣಕ್ಕಾಗಿ ಅದೊಂದು ಪ್ರಕಟಣೆ ಕೊಟ್ಟು ಸ್ಟಾರ್ಟಿಂಗ್ನಲ್ಲಿ ಶ್ರದ್ಧಾಂಜಲಿಯಾಗಿ ಮಾಡಿರೋದು.
ಶ್ರದ್ಧಾಂಜಲಿ.
ಅಗ್ನಿದಿವ್ಯ ನನಗೂ ತುಂಬ ಕ್ಲೋಸ್ ಆಗಿದ್ದವರು, ತುಂಬ ಹತ್ತಿರ ಬಂದು ಮಾತಾಡ್ತಾ ಇದ್ದವರು. ಅದರ ಸಂಭಾಷಣೆ ಶೈಲಿ ಇದೆಯಲ್ಲ ಉಪೇಂದ್ರನಿಗೆ, ಈಗ ಉದಯಶಂಕರ್ ಹತ್ರ ರಾಜ್ಕುಮಾರ್ ಬಗ್ಗೆ ಒಂದು ಏನಾದರೂ ಬರ್ಕೊಡಿ ಅಂತೇಳಿ ಹೇಳಿದರೆ ಅದು ಅದೇ ಥರ ಬರ್ಕೊಡ್ತಾರೆ. ರಾಜ್ಕುಮಾರ್ ಯಾವುದು ಅನುಕೂಲ ಆಗುತ್ತೋ, ರಾಜ್ಕುಮಾರ್ ಯಾವ ರೀತಿಯ ಅವರ ಕ್ಯಾರೆಕ್ಟರ್ ಮ್ಯಾನರಿಸಮಿಗೆ ಯಾವುದು ಸೆಟ್ ಆಗುತ್ತೋ ಅಂಥ ಸಂಭಾಷಣೆ ಬರೆದು ಕೊಡ್ತಾರೆ. ಉಪೇಂದ್ರ ಅಂದರೆ ಕ್ಯಾರೆಕ್ಟರ್ ನಾಯಕ ಉಪೇಂದ್ರ ತಾನೇ, ಅವರಿಗೆ ತಕ್ಕ ಹಾಗಿನ ಕತೆ ಸೆಲೆಕ್ಟ್ ಮಾಡೋದು, ಅದಕ್ಕೆ ಅದನ್ನು ಡೆವಲಪ್ ಮಾಡೋದು ಇಬ್ಬರು ಕೂತ್ಕೊಂಡು.
ಹೌದು
ಸೊ ಇದು ಆತ ತುಂಬ ಮೆಚ್ಚಿದ ಡಾಕ್ಟ್ರ್ ಅವರು, ಯಾರು ನಮ್ಮ ಉಪೇಂದ್ರ ಅವರು. ಆ ಕಾರಣಕ್ಕೆ ಈಗ ಒಂದು ನಾನು ಯಾರೋ ಒಂದು ಸಂದರ್ಶನಕ್ಕೆ ಹೋಗ್ತೀನಿ, ಸಂದರ್ಶನಕ್ಕೆ ಹೋದಾಗ ಅವರು ಮಾತಾಡಿರ್ತಾರೆ, ಯಾರು ಯಾರು ನಾನು ಮಾತಾಡಿಸ್ತೀನೋ ಅವ್ರು ಮಾತಾಡಿರ್ತಾರೆ.
ಹೌದು ಹೌದು,
ಅದು ಇದು ವಿಜುವಲ್ ಅಲ್ಲ, ನಾನು ಹೇಳ್ತಾರೆ ಬರವಣಿಗೆಯಲ್ಲಿ ಅವರ ಮಾತನ್ನು ನಾನು ಬರೆಯುವಾಗ ನನ್ನ ಶೈಲಿಯನ್ನು ಯೂಸ್ ಮಾಡ್ಕೊಳ್ತೇನೆ.
ನಿಜ. ಅಂದರೆ ಈಗ ನಾವು ಕತೆನ ಬೇರೆ ಯಾರೇ ಒಂದು ಹೇಳಿದ್ರು ಅದನ್ನು ನಮ್ಮ ನೇಟಿವಿಟಿಗೆ ಮತ್ತೆ ನಾವು ಚೇಂಜ್ ಮಾಡ್ಕೊಳ್ತೀವಿ.
ಹ್ಞೂ, ಹೌದೌದು, ಅದು ಓದುಗರು ಯಾರಿದ್ದಾರೋ ಅವರಿಗೆ ಮೆಚ್ಚುಗೆ ಆಗುವ ರೀತಿಯಲ್ಲಿ ಅದನ್ನು ನನ್ನ ಶೈಲಿಗೆ ಒಗ್ಗಿಕೊಂಡು ಆ ಮಾತು ಅವರು ಮಾತಾಡಿದ್ದು ತುಂಬ ಡ್ರೈ ಆಗಿರ್ತದೆ, ತುಂಬ ಡ್ರೈ ಆಗಿರ್ತದೆ.
ನಿಜ ನಿಜ, ಹೌದು. ಈಗ ನಂಗೊಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಡಾಕ್ಟ್ರೆ, ಈಗ ಮಯೂರ ಸಿನಿಮಾ ಬಗ್ಗೆ ಮಾತಾಡಿದ್ವಿ ನಾವು ಮುಂಚೆ.
ಹಾಂ ಹ್ಞೂ ಹ್ಞೂ
ಎಷ್ಟೋ ಒಂದು ಐತಿಹಾಸಿಕ ಸಿನಿಮಾ. ಆ ಸಿನಿಮಾನ ನಾವು ಹಾಗೆ ಎತ್ಕೊಂಬಂದು ಆ ವಾರ್ ನಡೆದಿದ್ದಾಗಿರ್ಬೋದು, ಜನಕ್ಕೆ ತಪ್ಸೋಕೆ ಆಗದೇ ಇಲ್ಲ, ಅದು ತಲುಪ್ಸೋಕ್ಕಾಗಲ್ಲ.
ಹೌದು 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 ಆಗಲ್ಲ, ಹೌದೌದು ಹೌದು.
ಅದನ್ನು ಚೇಂಜ್ ಮಾಡಲೇಬೇಕು, ಆ ಸಿನಿಮ್ಯಾಟಿಕ್ ಆಗಿ ಟರ್ನ್ ಮಾಡಲೇಬೇಕು ಆ ಸಿನಿಮಾನ, ಆ ಸ್ಕ್ರಿಪ್ಟ್ನ.
ಹ್ಞೂ ಸೊ ಆ ಥರ ಚೇಂಜ್ ಮಾಡಿದ್ದು ಉಪೇಂದ್ರ. ಅದರಲ್ಲಿ ಸಂಶಯ ಪಡುವಂಥದ್ದು, ಕತೆ ಕದ್ದಿದ್ದಂಥದ್ದು.
ಅಂದರೆ ನಾವು ಕದ್ದಿರೋದು ಅಂತ ಹೇಳೋಕ್ಕಿಂತ ಯಾವುದೋ ಒಂದು ಇನ್ಸ್ಪೈರ್ಡ್ ಸ್ಟೋರಿ ಅಂತ ಹೇಳ್ಬೋದಲ್ವ?
ಇನ್ಸ್ಪೈರ್ಡ್ ಅಂದರೆ ಅವರು ಸ್ನೇಹಿತರು, ತುಂಬ ಹತ್ತಿರದ ಸ್ನೇಹಿತರು.
ಹ್ಮ್.
ಹಾಗೆ ಆ ಸ್ನೇಹದಿಂದ ಅವರು ಡಿಸ್ಕಷನ್ ಪ್ರತಿ ಸಿನಿಮಾದ ಪ್ರತಿ ಡೈಲಾಗ್, ಪ್ರತಿ ಸ್ಕ್ರಿಪ್ಟ್ ಅವರಿಬ್ಬರು ಮಾತಾಡಿ ಅದನ್ನು ಒಂದು ಶೇಪ್ ಬರೋದು ಅದಕ್ಕೆ. ಅದೇ ರೀತಿ ಈ ಉಪೇಂದ್ರ ಸಿನಿಮಾದ್ದು ಆಗಿದೆ.
ಡಾಕ್ಟರ್, ನೀವು ಸ್ನೇಹ ಅಂದಾಗ ನನಗೆ ಉಪೇಂದ್ರ ಅವ್ರು ನೆನೆಸ್ಕೊಂಡಾಗ ಇನ್ನೊಂದು ಹೆಸರು ಜ್ಞಾಪಕ ಬಂದೇ ಬರುತ್ತೆ, ಮುರಳಿಯವರು.
ಹ್ಞೂ ಹ್ಞೂ ಹಾಂ,
ಅವರಿಬ್ರು ಎಷ್ಟು ಕ್ಲೋಸ್ ಫ್ರೆಂಡ್ಸು, ಕಾಲೇಜ್ ಟೈಮ್ಸಿಂದಾನೂ ಫ್ರೆಂಡ್ಸು. ಉಪೇಂದ್ರ ಹೈಸ್ಕೂಲ್ ಟೈಮಿಂದ,
ಮುರಳಿ ಅಂದರೆ ಮುರಳಿ ಮೋಹನ್.
ಮುರಳಿ ಮೋಹನ್ ಅವರು ಮತ್ತು ಉಪೇಂದ್ರ ಅವರು ಹೈಸ್ಕೂಲ್ ಟೈಮಿಂದ ಫ್ರೆಂಡ್ಸು ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ರೀಸೆಂಟಾಗಿ ಅವರು ಕೂಡ ತೀರ್ಕೊಂಡ್ರು. ಸೊ ತುಂಬಾ ಹತ್ತಿದ್ರು ಉಪೇಂದ್ರ ಅವರು ಕೂಡ.
ಅದು ತೀರ್ಕೊಂಡಾಗ ಕೆಲವು ನೆಗೆಟಿವ್ ಇದು ಕಾಮೆಂಟ್ ಮಾಡಬೇಕಾಗಿಲ್ಲ. ಆದರೆ ಉಪೇಂದ್ರ ನನ್ನ ಹತ್ರ ಮುರಳಿ ಮೋಹನ್ ಕೈ ಕೊಟ್ಟ ಒಂದು ಸಂದರ್ಭವನ್ನು ಮಾತಾಡಿದರು.
ಓ
ತುಂಬ ತುಂಬ ಸಫರಾಗಿ ಮಾತಾಡಿದರು ಮುರಳಿ ಮೋಹನ್ ಬಗ್ಗೆ. ಅಂದರೆ ಸ್ನೇಹಿತರು ಯಾವ ರೀತಿ ಬೆನ್ನಿಗೆ ಚಾಕಾಗ್ತಾರೆ ಅಂತೇಳಿ ಅದರ ಹಿನ್ನೆಲೆಯಲ್ಲಿ ಅದು ಏನು ಸಂದರ್ಭ ಅದು ಈಗ ಬೇಕಾಗಿಲ್ಲ, ಅದು ಆಗಿ ಹೋಗಿರೋದು. ಅಂದರೆ ಆ ವ್ಯಕ್ತಿ ಕೂಡ ಇಲ್ಲ ಇಲ್ಲಿ, ಅದು ಮತ್ತೆ ಆಪಾದನೆ ಮಾಡಿಕೊಂಡು ಕೂತ್ಕೊಳ್ಳೋದಲ್ಲೇ ಅರ್ಥ ಇಲ್ಲ.
ಹೌದು,
ಸೊ ಇಂಥದ್ದು ನಡೀತದೆ ಅಂತ ಸ್ನೇಹದಲ್ಲಿ. ನಾವು ಸ್ನೇಹಿತರು ಅಂತ ತಿಳ್ಕೊಂಡಿರ್ತೇವೆ, ಹಾಗೆ ಅಂತ ಅದಾದರೂ ಕೂಡ ನೆಕ್ಸ್ಟ್ ಒಂದು ಸಿನಿಮಾ ಕೊಟ್ಟಿದ್ದಾನೆ ಉಪೇಂದ್ರ,
ನಿಜ, ಹೌದು.
ಡೈರೆಕ್ಟ್ ಮಾಡು ಅಂತೇಳಿ. ಸೊ ಅದು ಸ್ನೇಹನೇ. ಯಾವ ಚಾಕಾಗೋದು ಸ್ನೇಹ ಅಂತೇಳಿ ನಾವು ಒಪ್ಕೊಂಡಾಗ ಮತ್ತೆ ಫಸ್ಟ್ ಕರೆದು ಸಿನಿಮಾ ಮಾಡು ನಾನಿದ್ದೀನಿ ಅಂತ ಬೆನ್ನು ತಟ್ಟೋದಿದೆ, ಅದು ಕೂಡ ಸ್ನೇಹನೇ.
ಅಂದರೆ ಏನೋ ಒಂದು ಸುಮ್ಮನೆ ಒಂದು ಮುನಿಸು ಅಂತ ಹೇಳ್ಬೋದು ಅಷ್ಟೇ ಅಲ್ವಾ?
ಹಾಂ ಮನುಷ್ಯ,
ಇವತ್ತು ಕೋಪ ಮಾಡ್ಕೊಂಡು ನಾಳೆ ಸರಿ ಹೋಗುವಂಥದ್ದು.
ಹೌದು. ಅದು ಯಾವುದೋ ಒಂದು ಸಂದರ್ಭದಲ್ಲಿ ನನ್ನ ಹತ್ರ ಹೇಳಿರೋದು ಅದೇ, ಇಲ್ಲದ್ರೆ ಎಲ್ಲೂ ದಾಖಲಾಗಿರಲ್ಲ.
ಹಾಂ, ನಿಜ.
ನಾನು ಅದನ್ನು ದಾಖಲೆ ಮಾಡಿದ್ದೇನೆ ಬರವಣಿಗೆಯಲ್ಲಿ.
Off the records.
ಹೌದೌದು, ಉಪೇಂದ್ರ ಹೇಳಿರುವ ಸ್ಟೋರಿಯನ್ನು ಅಂದರೆ ಯಾರ್ಯಾರು ಯಾವ ರೀತಿ ಇರೋದು, ಇನ್ಕ್ಲೂಡಿಂಗ್ ನಾಯಕ ಇನ್ನೊಬ್ಬ ಯಾರು, ಕುಮಾರ್ ಗೋವಿಂದ್.
Kumar Govind ಅವರು.
ಹಾಂ, ಆತನೂ ಅಷ್ಟೇ.
ಓ ಹೌದಾ?
ಹೌದು, ಅದು ಬೇರೆ ಬೇರೆ ಸ್ಟೋರಿ ಇದೆ, ಅದು ಬೇಕಾದರೆ.
ಅಂದರೆ ಈಗ ಉಪೇಂದ್ರ ಅವರು ನಾರ್ಮಲಿ ಜನ ಮಾತಾಡ್ಕೊಳ್ತಾರೆ, ಏನಪ್ಪ ಇದು ಇಂಥ ಸಬ್ಜೆಕ್ಟ್ ಮಾಡಿದ್ದಾರೆ, ಇಷ್ಟೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ, ಈ ರೀತಿಯಾಗಿ ಏನೋ ಒಂದು ಹೊಸ ಒಂದು ಏನೋ ಕಾಂಟ್ರವರ್ಸಿ ಹುಟ್ಟಾಕತ್ತೆ ಅದೇನೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರು ಬೇಕು ಅಂದ್ರೆ ಕಾಂಟ್ರವರ್ಸಿ ಆಗಲಿ ಅಂತ ಮಾಡಿರಲ್ಲ, ಆದರೆ ಅದು ಆ ಸ್ಟೋರಿ ಅವ್ರು ಹೇಳಿರೋ ರೀತಿ, ಆ ಜನರಿಗೆ ಪ್ರೆಸೆಂಟ್ ಮಾಡಿರೋ ರೀತಿ, ಅದು ಒಂದು ಕಾಂಟ್ರವರ್ಸಿನ ಕ್ರಿಯೇಟ್ ಮಾಡಿಬಿಡುತ್ತೆ.
ಹ್ಞೂ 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 ಮಾಡಿಬರುತ್ತೆ. ಎಸ್.
ಉಪೇಂದ್ರ ಸಿನಿಮಾದಲ್ಲೂ ಅದೇ ರೀತಿ ಏನೋ ಕಾಂಟ್ರವರ್ಸಿಗಳಿತ್ತ ಡಾಕ್ಟರ್ ಬೇರೆ ನಿಮ್ಗೆ ನೆನಪಿರೋ ಹಂಗೆ?
ಇಲ್ಲ ಇಲ್ಲ ಇಲ್ಲ, ಅಂದರೆ ಟೋಟಲ್ ಇನ್ವಿಟೇಷನ್ನಿಂದ ಹಿಡಿದು ಅದು ರಿಲೀಸ್ ಆಗೋ ಕ್ಷಣದವರೆಗೆ ಕಾಂಟ್ರವರ್ಸಿ ಕಾಂಟ್ರವರ್ಸಿ ಕಾಂಟ್ರವರ್ಸಿ, ವಿವಾದನೇ ವಿವಾದ ವಿವಾದ.
ಹ್ಞೂ
ಮಾಡಬೇಕು ಅಂತ ಮಾಡಿದ್ದಲ್ಲ, ಅದು ಆ ಪಾಡಿಗೆ ಅದು ಆಗ್ತಾಯಿತ್ತು ಅಷ್ಟೇ.
ಕರೆಕ್ಟ್. ಬಟ್ ಯಾವುದೋ ಏನೋ ಮೇಜರ್ ಒಂದು ಯಾವುದೋ ಒಂದು
ಇಲ್ಲ, ಅಂಥದ್ದೇನಿಲ್ಲ. ಅಂಥ ಮೇಜರ್ ಇದ್ದಿದ್ದು ಪ್ರೇಮ ಇನ್ಸಿಡೆಂಟ್ ಅದಷ್ಟೇ, ಅದಷ್ಟೇ.
ಅದು ನೀವು ಹೇಳಿದ್ರಿ. ಹಾಂ.
ಆಮೇಲೆಲ್ಲ ನಾರ್ಮಲ್ ಆಯಿತು, ಸಿನಿಮಾ ಬಂತು, ಸೂಪರ್ ಹಿಟ್ ಆಯಿತು. ಸೂಪರ್ ಹಿಟ್ ಆಗಲಿಕ್ಕೆ ಕಾರಣ ಒಬ್ಬೊಬ್ಬರು ನಾಲ್ಕು ನಾಲ್ಕು ಸಲ ನೋಡಿದಿರೋದು, ಅರ್ಥ ಆಗದೆ.
ಸೊ ಒಟ್ಟಲ್ಲಿ ನಿರ್ಮಾಪಕರಿಗೆ ಒಂದು ಅನ್ಕೊಳ್ಳೋಕ್ಕಿಂತ ಜಾಸ್ತಿ ಬಜೆಟ್ ಬಂದಿರೋದಂತೂ ಸುಳ್ಳಲ್ಲ ಅಲ್ವಾ?
ಹೌದು ಹೌದು, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅದೇ, ಬಟ್ ಅಷ್ಟು ಬಂತು.
ಸೊ ಹಂಗಾರೆ ಎಲ್ಲ ನಿರ್ಮಾಪಕರು ಉಪೇಂದ್ರ ಅವ್ರಿಗೆ ಅಟ್ಲೀಸ್ಟ್ ಹೇಳ್ಬೋದಲ್ಲ, ನಮಗೊಂದು ಸಿನಿಮಾ ಮಾಡಿಕೊಡಿ ಅಂತ.
ಹ್ಞೂ, ಕಾರಣ ಈಗಲೂ ರೆಡಿ ಇದ್ದಾರಲ್ಲ
ಯಾಕೆಂದ್ರೆ ಜನ ನಾಲ್ಕೈದು ಸಲ ಅಂತೂ ನೋಡೇ ನೋಡ್ತಾರೆ ಮಿನಿಮಮ್, ಲಾಭ ನಿರ್ಮಾಪಕರಿಗೆ.
ನೋಡ್ತಾರೆ. ಇಲ್ಲ, ಈಗ ಸ್ವಲ್ಪ ಸಾಫ್ಟಾಗಿದೆ ಈಗ.
ಹೌದಾ?
ಅದು ಯೋಚನೆಯ ದೃಷ್ಟಿನ ತಾನು ಅನುಭವ ಅಥವಾ ವಯಸ್ಸು ಒಂದು ತುಂಬ ಮೈಲ್ಡ್ ಆಗಿದೆ. ಆ ವ್ಯಗ್ರ ಇದು ಸ್ಟಾರ್ಟಿಂಗ್ ಬಂದ ಇದು ಫೋರ್ಸ್ ಇದೆಯಲ್ಲ, ಅದಿಲ್ಲ ಈಗ.
ಹ್ಮ್. ಅಂದ್ರೆ ಆ ಜನರಿಗೆ ಒಂದ್ ಸ್ವಲ್ಪ ಹಾರ್ಶ್ ಆಗಿ ತಲುಪಿಸ್ತಿದ್ರು ಮೆಸೇಜ್ನ.
ಹೌದು, ಅದಿಲ್ಲ ಅದಿಲ್ಲ. ಅದು ಎ ಫಿಲ್ಮ್ ನೋಡಿದರೆ ಏನದು,
ಸರ್, ಅದು ನಮಗೆ ನೋಡ್ಬೇಕಾದ್ರೆ ಹೆಂಗ ಅನ್ಸುತ್ತೆ ಅಂದ್ರೆ, ಉಪೇಂದ್ರ ಅವ್ರು ಹೇಳ್ತಿರೋದು ಸುಳ್ಳಲ್ಲ, ನಿಜ.
ಅದು ಬೆಂಕಿನೇ. ಹ್ಞೂ ಹ್ಞೂ,
because ನಾವೆಲ್ಲರೂ ಆ ಒಂದು ಪರಿಸ್ಥಿತಿಲಿ ಇರ್ತೀವಿ ಆಗ.
ಎಲ್ಲರ ಮನಸ್ಸಿನಲ್ಲಿ ಇರುತ್ತೆ. ಉಪೇಂದ್ರ ಹೇಳಿದ್ದಾರೆ ಅಷ್ಟೆ, ವಿಜುವಲ್ ಮೂಲಕ.
ಅವರು ಒಂದು ಡೈಲಾಗ್ ಇದೆಯಲ್ಲ ಸರ್ ಇದರಲ್ಲಿ, ನಾನು ಕಚಡ ನನ್ನ ಮಗ, ನಾನು ಲೋಫರ್ ನನ್ನ ಮಗ, ನಾನು ಕತ್ರಿ ನನ್ನ ಮಗ, ಯಾರು ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊಳ್ತೀನಿ ಅಷ್ಟೇ.
ಹ್ಞೂ, ಹೌದು, ಅದೇ ಆ ಡೈಲಾಗೇ ಕ್ಲಿಕ್ ಆಗಿರೋದು.
ಜೊತೆಗೆ ನನಗೆ ಒಂದು ಕುತೂಹಲ ಏನಂದ್ರೆ, ಈ ಉಪೇಂದ್ರ ಸಿನಿಮಾಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ ಯಾರು ಅಂತ ಡಾಕ್ಟರ್?
ಉಪೇಂದ್ರ ಬಿಟ್ಟು ಬೇರೆ ಯಾರೂ ಸಾಧ್ಯನೇ ಇಲ್ಲ.
ಯಾರು ಮಾಡ ಅವರನ್ನ?
ಸಾಧ್ಯ ಅದು ಇದು ಇದು ಇಂಥ ಇಂಥ ಚಿಂದಿ ಬಟ್ಟೆ ಹಾಕು ಅಂತೇಳಿ ಯಾರಾದರೂ ಹೇಳಲಿಕ್ಕೆ ಸಾಧ್ಯನಾ?
ಹೆಂಗಿದೆ ಡಾಕ್ಟ್ರೆ, ಅದನ್ನೇ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ.
ಹೌದೌದು.
ಪ್ಯಾಂಟ್ ಮೇಲ್ಗಡೆ ಅದೇನೋ ಬೆಡ್ಶೀಟ್ ಥರದ್ದು ಹೊತ್ಕೊಂಡಿರ್ತಾರೆ, ಅದು ಡಿಸೈನ್ ಡಿಸೈನ್ ಇರುತ್ತೆ, ಟ್ರಾನ್ಸ್ಪರೆಂಟು.
ಹ್ಞೂ, ಹೇರ್ ಸ್ಟೈಲ್
ಆ ಹೇರ್ ಸ್ಟೈಲ್ ಇಸ್ಕೊಂಡು ಅವಾರ್ಡ್ ಕೊಡ್ಬೇಕಾಗಿತ್ತು ಈ ಸಿನಿಮಾದಲ್ಲಿ.
ಅಲ್ಲಲ್ಲ, ಈ ಪುಟ್ಟ ಮಕ್ಕಳು ಇದು ಪೋನಿ ಟೈಲ್ ಇದು ಮಾಡ್ತಾರಲ್ಲ, ಅದನ್ನೆಲ್ಲ ನೋಡಿದಾಗ ಉಪೇಂದ್ರ ಮರಿಯ ಉಪೇಂದ್ರ ಅಂತ ತಮಾಷೆ ಮಾಡ್ತಾಯಿದ್ರು ಆ ಟೈಮಲ್ಲಿ.
ನಿಜ, ಹೌದು, ನಿಜ. ತಮಾಷೆ ಮಾಡ್ತಿದ್ರು ಮಕ್ಕಳನ್ನ.
ಹೌದೌದು, ಮಕ್ಕಳನ್ನು ತಮಾಷೆ ಮಾಡ್ತಾಯಿದ್ರು ಉಪೇಂದ್ರ ಅಂತೇಳಿ.
ಅಂದರೆ ನನಗೆ ಇನ್ನೂ ಒಂದು ಸೀನು ಚೆನ್ನಾಗಿ ನೆನಪಿರೋದು ಅಂದರೆ, ಹಾಡು ಬರುತ್ತೆ, ನನ್ನ ತಲೆ ಯಾರಿಗೂ ಬಗ್ಸಲ್ಲ ಅಂದ್ಬಿಟ್ಟು.
ಹ್ಞೂ,
ನೋಡಿದ್ರೆ ಅವ್ರಿಗೆ ಹೇರ್ ಕಟ್ ಮಾಡೋರು ಏಣಿ ಹಾಕೊಂಡು ಹೇರ್ ಕಟ್ ಮಾಡ್ತಿರ್ತಾರೆ. ಈ ಥರದ್ದೆಲ್ಲ ಸೀನ್ಸು ಚಿಕ್ಕ ಚಿಕ್ಕದು, ಬಟ್ ಆದರೆ ನೋಡ್ಬೇಕಾದ್ರೆ ಎಷ್ಟೇ ಎಂಟರ್ಟೈನಿಂಗ್ ಆಗಿರುತ್ತೆ ಜನರಿಗೆ, ಪ್ರತಿಯೊಬ್ಬರಿಗೂ ಒಂಥರ ಖುಷಿ ಆಗುತ್ತೆ.
ಹೌದು ಹೌದು. ಸೊ ಅದು ಉಪೇಂದ್ರ ಛಾಪು. ಅದು ಅದಿಲ್ಲದ್ರೆ ಉಪೇಂದ್ರ ಸಿನಿಮಾ ಅಂತ ನೋಡಲಿಕ್ಕೆ ಆಗಲ್ಲ.
ಸರ್, ನನಗೆ ಎಸ್ಪೆಷಲಿ ದಾಮಿನಿಯವ್ರ ಬಗ್ಗೆ ಮಾತಾಡಿದ್ವಿ, ಪ್ರೇಮ ಅವ್ರ ಬಗ್ಗೆ ಮಾತಾಡಿದ್ವಿ, ಜೊತೆಗೆ ರವೀನಾ ಟಂಡನ್ ಅವ್ರ ಬಗ್ಗೆ ಮಾತಾಡಲೇಬೇಕು. ಹಿಂದಿಯಲ್ಲಿ ಒಂದು ದೊಡ್ಡ ನಟಿ, ಬೇರೆ ಭಾಷೆಗೆ ಹೋಗೋದೇ ತುಂಬ ಕಮ್ಮಿ. ಅದರಲ್ಲೂ ಆಗ ನಮ್ಮ ಕನ್ನಡ ಇಂಡಸ್ಟ್ರಿ ಈಗ ಯಾವ ಮಟ್ಟದಲ್ಲಿ ಇದೆಯೋ ಅದ್ರ ಮಟ್ಟದಲ್ಲಿ ಇತ್ತು ಅಂತ ನನಗನ್ಸಲ್ಲ. ಆದ್ರೂ ಅವರು ಒಪ್ಕೊಂಡು ಕನ್ನಡಕ್ಕೆ ಬರ್ತಾರೆ, ಸಿನಿಮಾ ಮಾಡ್ತಾರೆ. ಅದಾದಮೇಲೆ ಮತ್ತೆ ಕನ್ನಡದಲ್ಲಿ ಮಾಡದೆ ಸುಮಾರು ವರ್ಷಗಳ ಗ್ಯಾಪ್ ಆದಮೇಲೆ ಅವ್ರ ಲೈಫಲ್ಲೂ ಸುಮಾರು ಬಿರುಗಾಳಿಗಳಿದ್ದಿರುತ್ತೆ. ಅವ್ರ ಲೈಫಲ್ಲಾಗಿದ್ದು ಕೆರಿಯರ್ ಮೇಲೆ ಇಂಪ್ಯಾಕ್ಟ್ ಆಯಿತಾ, ಅಥವಾ ಕೆರಿಯರಲ್ಲಾಗಿದ್ದು ಲೈಫ್ ಮೇಲೆ ಇಂಪ್ಯಾಕ್ಟ್ ಆಯಿತಾ?
ಡಾಕ್ಟ್ರೆ, ಈ ಸಿನಿಮಾದಲ್ಲಿ ಮತ್ತೊಬ್ರು ನಾಯಕಿ ಇದ್ದಾರೆ, ರವೀನಾ ಟಂಡನ್.
ಹಾಂ,
ಹಿಂದಿಯವ್ರನ್ನ ಫಸ್ಟ್ ಆಫ್ ಆಲ್ ಕರ್ಸೋದೇ ಒಂದು ದೊಡ್ಡ ವಿಷಯ ಅಂತ ಹೇಳ್ಬೋದು. ಅದರಲ್ಲೂ ಆರ್ಟಿಸ್ಟ್ಗಳನ್ನ ನಾವು ರವಿಚಂದ್ರನ್ ಅವ್ರು ಮಾಡಿರೋದು ನೋಡಿದ್ದೀವಿ, ಜೂಹಿ ಚಾವ್ಲಾ ಅವ್ರನ್ನ ಕರ್ಕೊಂಬಂದಿದ್ರು, ಅದು ಏನು ಅವರು ಪೀಕಲ್ಲಿದ್ದಾಗ.
ಹೌದು.
ಸೊ ಇದರಲ್ಲಿ ಉಪೇಂದ್ರ ಅವರು ರವೀನಾ ಟಂಡನ್ ಅವ್ರನ್ನ ಕರ್ಕೊಂಬರ್ತಾರೆ. ಏನಂತ ಹೇಳಿ ಕನ್ವಿನ್ಸ್ ಮಾಡ್ತಾರೆ ಡಾಕ್ಟ್ರೇ, ಅವ್ರ ಪಾತ್ರ ಹೆಂಗೆ ಅಂತ
ಇಲ್ಲ, ಅಲ್ಲ, ರವೀನಾ ಟಂಡನ್ ಕನ್ವಿನ್ಸ್ ಮಾಡೋದಲ್ಲ, ಪ್ರೊಡ್ಯೂಸರ್ ಕನ್ವಿನ್ಸ್ ಹೆಂಗೆ ಮಾಡ್ತಾರೆ ಅಂತೇಳಿ.
ಅವ್ರು ಕರೆಸ್ಬೇಕು ಅಂತ
ಹೌದು, ಹೇಗೆ ಹೇಗೆ ಬಹುಶಃ ಶಿಲ್ಪಾ ಶ್ರೀನಿವಾಸ ಅವ್ರು ಕೇಳಿದರೆ ಯಾರು ಅವರು ಅಂತ ಕೇಳುವಂಥ ಪರಿಸ್ಥಿತಿ ಇತ್ತು.
ರವೀನಾ ಟಂಡನ್?
ಒಂದೇ ಒಂದು ಉದ್ದೇಶ ಗ್ಲಾಮರ್ಗಾಗಿ ಅಂತೇಳಿ. ಸಿನಿಮಾದಲ್ಲಿ ಒಂದು ಗ್ಲಾಮರ್ ಬೇಕು ಎಂಬ ಕಾರಣಕ್ಕಾಗಿ ಆಕೆಯನ್ನು ಕರೆಸಿರೋದು, ಅದು ಪಕ್ಕ. ಬಟ್ ಇದೆಲ್ಲ ಏನು ಏನು ನಾವು ಯೂಶ್ವಲ್ ಆಗಿ ನೋಡ್ತೀವಿ, ಅದೆಲ್ಲ ಕತೆ ಹೇಳಿದರೆ ಬರ್ತಾರವರು? ಬರ್ಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ.
ಖಂಡಿತ ಇಲ್ಲ.
ಬಟ್ ನಡೀತದು. ನಡೆದ ಮೇಲೆ ವಿವಾದಗಳು ಇದೆಲ್ಲ ಬಂದಿರೋದಷ್ಟೇ. ಪ್ರೇಮ ಬರೋದಾಗಲಿ ದಾಮಿದ್ದಿದ್ದಿಲ್ಲ, ವಿವಾದ ಅಂತಿಲ್ಲ. ಇವರು ರವೀನಾ ಟಂಡನ್ ಅಷ್ಟೇ. ವೈಯಕ್ತಿಕ ಲೈಫ್ನಲ್ಲಿ ರವೀನಾ ಟಂಡನ್ನ ಬಸವಳಿದಿದ್ದರು, ತೊಂದರೆ ಆಗಿತ್ತು. ಅದು ಸಿನಿಮಾದಿಂದಲೇ ಬಂದಿದ್ದು ಅಂತಲ್ಲ, ಸಿನಿಮಾ ಚಿತ್ರರಂಗದ ಕೆಲವರ ಕೂಟದಿಂದಾಗಿ ಆಗಿರೋದಷ್ಟೇ.
ಅಂದರೆ ಡಾಕ್ಟ್ರೇ, ಒಂದು ಟೈಮಲ್ಲಿ ಅವರು ಯಾವಾಗ ಹಿಂದಿ ಇಂಡಸ್ಟ್ರಿಗೆ ಬರ್ತಾರೆ, ಸುಮಾರು ಒಂದು ಹಿಟ್ ಸಿನಿಮಾಗಳನ್ನ ಕೊಡ್ತಾರೆ ಸ್ಟಾರ್ಟಿಂಗಲ್ಲಿ. ಸಡನ್ನಾಗಿ ಅವರ ಒಂದು ಏನು ಪೀಕ್ ಲೆವೆಲಲ್ಲಿ ಇದ್ದರು, full to full drop down.
ಹ್ಞೂ,
ಅದು ಏನು ವರ್ಷಾನುಗಟ್ಟಲೆ ಅವ್ರು ಇಂಡಸ್ಟ್ರಿಲಿ ಮತ್ತೆ ಕಾಣಿಸ್ಕೊಂಡಿದ್ದೇ ಇಲ್ಲ, ತುಂಬ ಕಮ್ಮಿ.
ಇಲ್ಲ,
ಏನೋ ಕನ್ನಡದಲ್ಲೇ ನೋಡೋದಾದರೆ ಎಷ್ಟೊಂದು ಆಫರ್ಸ್ ಹೋಗಿರುತ್ತೆ, ಹೋದರೂ ಕೂಡ ಅವರು ಇಲ್ಲ ಮಾಡಲ್ಲ ಅಂತ ಹೇಳಿ ಕೊನೆಗೆ ಅವರು KGF ಅಲ್ಲಿ ಕಾಣಿಸ್ಕೊಳ್ತಾರೆ ಆ ಸಿನಿಮಾದ ರವೀನಾ ಟಂಡನ್ ಅವರು.
ಹೌದು, ಹಾಂ, ಅದು ಆ ಲೆವೆಲ್ಲಿಗೆ ಹೆಸರು ಹೋದ್ಮೇಲೆ ಒಪ್ಕೊಳ್ಳೋದು ಅವರಿಗೆ. ಬೇರೆ ಏನು ಗೊತ್ತಿರಲ್ಲ, ಕತೆ, ಸ್ಕ್ರಿಪ್ಟು, ಅವ್ರ ಪಾತ್ರ, ಈ ಡೀಟೇಲ್ ಪಾತ್ರ ಬಗ್ಗೆ ಒಂದಷ್ಟು ಹೇಳಿರ್ತಾರೆ ಅಷ್ಟೇ ಹೊರತು ವಿಜುವಲ್ ಆಗಿ ನಾವು ಏನು ತೊಗೊಳ್ತೇವೆ ಅದರ ಡೀಟೇಲ್ ಅವರಿಗೆ ಹೇಳಿರಲ್ಲ, ಬಂದಿರ್ತಾರೆ.
ಆ್ಯಂಡ್ ನನಗನ್ಸ್ತು KGF ಅಲ್ಲಿ ಅವ್ರು ಮಾಡೋಕ್ಕೆ ಒಂದು ಪ್ರಮುಖವಾದ ಕಾರಣ ಏನು ಅಂದರೆ ಅವ್ರ husband Excel cinemas, Excel movies ಏನಿದೆ, ಸೊ ಆ್ಯಕ್ಚುಲಿ ಅಲ್ಲಿ ಅವರ ಹಸ್ಬೆಂಡೇ ಪ್ರೊಡಕ್ಷನ್ ಯೂನಿಟ್ ಅದು.
ಹಾಂ,
ಅಲ್ಲಿ ಹಿಂದಿಲಿ ಅವ್ರು ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ರು ಅವ್ರ ಹಸ್ಬೆಂಡು. ಅದಕ್ಕೋಸ್ಕರ ಆ ರೀಸನ್ಗೋಸ್ಕರ ರವೀನಾ ಟಂಡನ್ ಅವ್ರನ್ನ ಕರ್ಕೊಂಬಂದ್ರು ಅಂತ ಒಂದು ಮಾಹಿತಿ ಅಷ್ಟೇ.
ಬಟ್ ಉಪೇಂದ್ರ ಸಿನಿಮಾಕ್ಕೆ ಸಂಬಂಧಪಟ್ಟ ಅದು ಯಾವುದೂ ಅಲ್ಲ, ಅದು ಆಗಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು, ನಿಜ.
ನನಗೆ ಬೇಕು ಪ್ರವೀಣ್ ಟಂಡನ್ ಅಷ್ಟೇ ಕರ್ಕೊಂಡು ಬರಬೇಕು ಅಂತೇಳಿ ಅದಕ್ಕೆ ಬೇಕಾದ ವ್ಯವಸ್ಥೆ ಎಲ್ಲ ಶ್ರೀನಿವಾಸ್ ಮಾಡಿಕೊಟ್ಟಿದ್ದಾರೆ. ಸೊ
ಅಂದರೆ ಸ್ಕ್ರೀನ್ ಮೇಲೂ ಕೂಡ ಸಖತ್ತಾಗಿ ಕಾಣಿಸ್ತಾರೆ.
ಅದೇ ಯಾವ ಉದ್ದೇಶಕ್ಕೆ ಕರ್ಕೊಂಡು ಬಂದಿದ್ರೋ ಆ ಉದ್ದೇಶನೆಲ್ಲವನ್ನು ಕ್ಯಾಮ್ರಾ ಮುಂದೆ ತೋರಿಸಿದ್ದಾರೆ ಅವರು.
ಆದರೆ ನನಗೆ ಡಾಕ್ಟ್ರೆ ಒಂದು ಹಾಡು ಬಗ್ಗೆ ಹೇಳಲೇಬೇಕು.
ಹ್ಞೂ,
ರವೀನಾ ಟಂಡನ್ ಅವ್ರು ಬರ್ತಾರೆ, ಈಗಲೂ ಫೇಮಸ್. ಎಷ್ಟೋ ಒಂದು ಆರ್ಕೆಸ್ಟ್ರಾಗಳಲ್ಲಿ ಅಥವಾ ಎಲ್ಲ ಗಣೇಶ ಕೂಡ್ಸಿದ್ರು ಈ ಸಾಂಗ್ ಇರುತ್ತೆ, ಮಸ್ತ್ ಮಸ್ತ್ ಹುಡುಗಿ ಬಂದ್ಲು ಹಾಯ್ ಇರೋ ಅಂತ.
ಹೌದು ಹೌದು.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು.
ಸೊ ಆ ಸಾಂಗ್ ಬಗ್ಗೆ ಮಾತಾಡಬೇಕು ಒಂದು.
ಹ್ಞೂ ಹ್ಞೂ
ಇನ್ನೊಂದು ನೆಕ್ಸ್ಟು ಪ್ರೇಮ ಅವ್ರು ಬಂದಾಗ ಒಂದು ಸಾಂಗ್ ಏನಿಲ್ಲ ಏನಿಲ್ಲ,
ಹಾಂ, ಏನಿಲ್ಲ ಏನಿಲ್ಲ, ಅದು ವರ್ಲ್ಡ್ ಫೇಮಸ್ ಆಗೋಯ್ತು.
ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಆ ಫೇಮಸ್ ಆ್ಯಕ್ಚುಲಿ ವರ್ಲ್ಡ್ ಫೇಮಸ್ ಆಗಾಗಿಲ್ಲ.
ಆಗಾಗಿಲ್ಲ ಆಗಾಗಿಲ್ಲ, ಈಗ ಆಯಿತು. ಕರಿಮಣಿ ಮಾಣಿಕ ನಾನಲ್ಲ ಅಂತ.
ಕರಿಮಣಿ ನಾನಲ್ಲ ಅಂತ.
ಹಾಂ,
ಸೊ ಅದು ಟ್ರೆಂಡಿಂಗೇ ಆಗೋಯ್ತು. ಯಾವ ರೇಂಜ್ಗೆ ಯಾಕಾರು ನಾವಿಲ್ಲ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಇಟ್ಕೊಂಡಿದ್ದೀವಿ ಅಂತ ಅನ್ಸ್ಬಿಡ್ತು.
ಹೌದೌದು ಹೌದು,
ಓಪನ್ ಮಾಡಿದ್ರೆ ಬರೀ ಅದೇ ಮ್ಯೂಸಿಕ್ ಇರೋದು, ಡ್ಯಾನ್ಸ್ ಬರದೇ ಇರೋರು, ಹಾಡು ಗೊತ್ತಿಲ್ಲದಿರೋರು, ಯಾವ ಸಿನಿಮಾ ಅಂತಾನೆ ಗೊತ್ತಿರಲ್ಲ, ಅವರು ಆ ಸಾಂಗ್ನ ಹಾಕೊಂಡು ಶುರು ಮಾಡಿದ್ರು.
ಅದೇ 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 ಮ್ಯೂಸಿಕ್. ಹೌದು ಹೌದೌದು, ಎಸ್ ಎಸ್ ಎಸ್, ಹೌದೌದು.
ಗುರುಕಿರಣ್ ಅವ್ರು ಕೂಡ ರಿಯಾಕ್ಟ್ ಮಾಡೋದು ಅದ್ರ ಬಗ್ಗೆ ಇರು ಅಂತ. ಜೊತೆಗೆ ಡಾಕ್ಟರ್ ಇನ್ನೊಂದು ಸಾಂಗ್ ಇದೆ, MTV ಸುಬ್ಬುಲಕ್ಷ್ಮಿಗೆ.
ಹ್ಞೂ, Lakshmi ಬರೀ
ಈ ಸಾಂಗ್ ನೋಡೋಕ್ಕೆ ಒಂಥರ ಖುಷಿ ನಮಗೆ,
ಹೌದು.
MTV ಸುಬ್ಬುಲಕ್ಷ್ಮಿಗೆ ಬರಿವೋಳು ಬರಿವೋಳು.
ರಿಯಾಲಿಟಿ
ಅದು ಹೀಗೆ ನಿಂತು ಈಗ ಏನೋ ಮಾಡ್ತಾನಲ್ಲ, ಸನ್ನೆ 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 ಮಾಡ್ತಾ ಇರೋದು, ಅದಂತೂ ವರ್ಲ್ಡ್ ಫೇಮಸ್ ಅದು.
ಆ ಸ್ಟೆಪ್, ಆ ಟ್ರೇಡ್ ಮಾರ್ಕ್ ಸ್ಟೆಪ್ ಉಪೇಂದ್ರ.
ಅಷ್ಟೇ ಅದು ಹೀಗೆ ನಿಂತರೆ ಅದು ಉಪೇಂದ್ರ ಅಂತ ಲೆಕ್ಕ. TV ನೋಡ್ತಾ ಇರುವಾಗ ಹೋಗಿ ನುಗ್ಗುದು, ಆಮೇಲೆ ಅವನನ್ನು ಎಳ್ಕೊಂಡು ಬರೋದು, ಅಲ್ಲೇ ಒಂದು ಗುಡಿ ಇರೋದು, ಇಂಥದ್ದೆಲ್ಲ ಸಿಕ್ಕಾಪಟ್ಟೆ ಐಡಿಯಾಸ್ ಯೂಸ್ ಮಾಡಿದ್ದಾರೆ.
ಹೌದು.
ಒಂದು ಏನಂದರೆ ತುಂಬ ಕೇರ್ಲೆಸ್ ವ್ಯಕ್ತಿ ಅಲ್ಲ, ತಾನು ಏನು ಬೆಳಿಬೇಕೋ, ಯಾವ ಸೂತ್ರದಿಂದ ಬೆಳೀಲಿಕ್ಕೆ ಸಾಧ್ಯನೋ ಅದನ್ನು ಮಾಡ್ಕೊಂಡು ಬಂದಿದ್ದಷ್ಟೆ. ಅಂದರೆ ಎಲ್ಲೋ ಒಂದು ಕತೆ ಕದ್ದಿದ್ದು ಅದು ಇದೆ ಅಂತಲ್ಲ, ನನ್ನ ಮೂಗಿನ ನೇರಕ್ಕೆ ಏನೇನು ಮಾಡಲಿಕ್ಕೆ ಸಾಧ್ಯನೋ ಅದೆಲ್ಲವನ್ನು ಉಪೇಂದ್ರ ಎ ಸಿನಿಮಾದಲ್ಲಿ, ಎರಡೂ ಸಿನಿಮಾದಲ್ಲಿ ಮಾಡಿದ್ದಾರೆ.
ಅಂದರೆ ಕೇರ್ಲೆಸ್ ವ್ಯಕ್ತಿ ಅಲ್ಲ, ಕೇರ್ಫುಲ್ ವ್ಯಕ್ತಿ ಅಂತ ಹೇಳ್ತಾರೆ.
ಕೇರ್ಫುಲ್ ವ್ಯಕ್ತಿ ಖಂಡಿತ.
ಅವ್ರ ಜೊತೆ ಇದೇ ಟೀಮಲ್ಲಿ ಇನ್ನೊಬ್ರು ಇದ್ರು, ತುಂಬ ಕೇರ್ಫುಲ್ ವ್ಯಕ್ತಿ, ಗುರುಕಿರಣ್ ಅವರು, ಮ್ಯೂಸಿಕ್ ಡೈರೆಕ್ಟ್ರು.
ಹಾಂ ಹಾಂ ಹಾಂ,
ಅವ್ರನ್ನ ಜ್ಞಾಪಿಸ್ಕೊಳ್ಳೇಬೇಕು ಸರ್, ಎಂಥ ಒಳ್ಳೆ ಸಾಂಗ್ಸ್ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ, ಪ್ರತಿಯೊಂದು ಹಾಡು ಹಿಟ್ಟು ಸರ್.
ಹ್ಞೂ <laughs> ಹೌದು, ಎಲ್ಲ.
ಆಮೇಲೆ 2080 ಲೇಡಿ ಅದು ಕೂಡ ಹಿಟ್ ಆಯಿತು ಸಾಂಗು.
ಹ್ಞೂ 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 ಹ್ಞೂ, ಹೌದು, ಹ್ಞೂ.
ಆಮೇಲೆ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಅದು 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 ಉಪ್ಪು ಉಪ್ಪು ಅದನ್ನು ನಾವು ಉಪ್ಪಿಗಿಂತ ಉಪ್ಪುಗಿಂತ ಅಂತ ಹೇಳಲ್ಲ, ಉಪ್ಪಿಗಿಂತ ಅಂತ ಹೇಳಲ್ಲ.
ಹೌದು, ಉಪ್ಪಿಗಿಂತ.
ಸೊ ಆತ ಉಪೇಂದ್ರ ಉಪ್ಪಿಯಾಗಿರೋದು ಹಾಗೆ
ಹಾಂ ಹೌದು,
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಅದು ಅದು ಟ್ಯಾಲಿ ಆಯಿತು, ಅದು ವರ್ಕೌಟ್ ಆಯಿತು ಸೂಪರಾಗಿ. ಅದರಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ನಲ್ಲಿ ಹಾಡ್ತಾ ಬರೋದಲ್ಲ, ಬೇರೆ ಬೇರೆ ಕ್ಯಾರೆಕ್ಟರ್ಗಳೆಲ್ಲ ಬರ್ತದೆ.
ನಿಜ.
ಸೇಮ್ ಅದು ಪಾನಿಟೈಲ್ ಇದೆ,
ಇಲ್ಲ, ಅವರು ಇದು ಏನು ಗೋಣಿಚೀಲದಲ್ಲಿ ಅವ್ರನ್ನ ಬಚ್ಚಿಟ್ಟಿರ್ತಾರೆ, ಕೊನೆಗೆ ಅವ್ರಲ್ಲಿಂದ ಆಚೆ ಬರ್ತಾರೆ.
ಕಟ್ಟಿ ಕಟ್ಟಿ ಕಟ್ಟಿರೋದು ಎಲ್ಲ ಆಚೆ ಬಂದು ಆ ಹಾಡು ಬರ್ತಾ ಬರ್ತದೆ.
ಅಂದರೆ ಡಾಕ್ಟ್ರೆ, ಈ ಉಪೇಂದ್ರ ಅವ್ರು ಏನೇ ಮಾಡಿದ್ರು ಒಂದು ಟ್ರೆಂಡ್ ಸೆಟ್ ಆಗುತ್ತೆ.
ಹೌದು,
ಈ ಸಿನಿಮಾ ಬಹಳಷ್ಟು ಟ್ರೆಂಡಿಂಗಿಗೆ ಸಾಕ್ಷಿ ಆಯಿತು.
ಸಾಕ್ಷಿ ಆಯಿತು.
ಜೊತೆ ಏನಿಲ್ಲ ಏನಿಲ್ಲ ಸಾಂಗ್ ಆಯಿತಾ, ಈ ಉಪ್ಪಿಗಿಂತ ರುಚಿ ಬೇರೆಲ್ಲ ಈ ಸಾಂಗಲ್ಲಿ ಒಂದು ಟ್ರೆಂಡಿಂಗ್ ಇತ್ತು.
ಹ್ಞೂ ಹ್ಞೂ
ಏನಪ್ಪ ಅಂತಂದರೆ ಗೊಂದಲ, ಒಬ್ಬೊಬ್ಬರು ಒಂದು ಲಿರಿಕ್ಸ್ ಹೇಳೋರು.
ಹ್ಞೂ
ಅದು ಆ್ಯಕ್ಚುಲಿ ಉಪೇಂದ್ರ ಅವ್ರು ರೀಸೆಂಟಾಗಿ ಮಾತಾಡ್ತಾ ಅದು ಲಾಸ್ಟ್ ಇಯರ್ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, we love you ಬಾ ಅಂತ.
ಹ್ಞೂ
ಅದು ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ವಾಯ್ಸು ಒಂದು ಬರುತ್ತೆ ಅದರಲ್ಲಿ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂದಾಗ ಈ we love you ಬಾ ಅಂತ.
ಹ್ಞೂ
ಅದನ್ನ ಯಾರ್ಯಾರು ಏನೇನೋ ಮಾಡ್ಕೊಂಡು ಅದೇ ಹಾಳೆ ಮಾಡ್ಬಿಟ್ಟಿದ್ರು ಸಾಂಗ್, ಓನ ಲಿರಿಕ್ಸು ಮ್ಯೂಸಿಕ್ಕು ಟೋನ್ ಎಲ್ಲ ಹಾಕ್ಬಿಟ್ಟು. ಬಟ್ ಒಂದು ಕ್ಲಾರಿಟಿ ಸಿಕ್ತು. ಆ್ಯಂಡ್ ಗುರುಕಿರಣ್ ಅವರು ತುಂಬ ಖುಷಿಯಾಗಿದ್ರು, ಎಸ್ಪೆಷಲಿ ಆ ಕರಿಮಣಿ ಮಾಲೀಕ ಸಾಂಗು ತುಂಬ ಟ್ರೆಂಡಿಂಗ್ ಆಗಿ ಮತ್ತು ಖುಷಿ ಆಗುತ್ತೆ ಅಂತಂದರು.
ಹ್ಞೂ
ಆದರೆ ಅವ್ರು ಪಟ್ಟಂಥ ಒಂದು ಶ್ರಮ ಇದೆಯಲ್ಲ ಡಾಕ್ಟರ್, ಇಂಡಸ್ಟ್ರಿಗೆ ಬಂದಾಗ ಗುರುಕಿರಣ್ ಅವರು, ಸೊ ಹೇಗಿತ್ತು ಡಾಕ್ಟ್ರೆ?
ಗುರುಕಿರಣ್ ನನಗೆ ತುಂಬ ಪರಮಾಪ್ತ ಗುರುಕಿರಣ್. ಗುರು ಬಂದಾಗ ನಾವು ಅರಗಿಣಿ ಪತ್ರಿಕೆಯ ಆಫೀಸಿನ ಸ್ಟೆಪ್ಪಲ್ಲಿ ಕೂತ್ಕೊಂಡು ಸಂಜೆ ಯಾವತ್ತು ಮಾತಾಡ್ತಾಯಿದ್ರು ಜೊತೆ ಹೀಗೆ ಲೋಕಾರ್ಪಣೆ. ಅವನಿಗೆ ಏನಾಗ್ಬೋದು ಗೊತ್ತಿರಲಿಲ್ಲ, ಒಟ್ಟು ಸಿನಿಮಾಕ್ಕೆ ಬರಬೇಕು ಅಂತ ಅಷ್ಟೇ, ಬೇರೆ ಏನೂ ಉದ್ದೇಶ ಇರಲಿಲ್ಲ. ಮ್ಯೂಸಿಕ್ ಡೈರೆಕ್ಟರ್ ಅಂತೂ ಕನಸೋದು ಆಗೋದು. ಆ್ಯಕ್ಚುಲಿ ಮಂಗಳೂರಿನಲ್ಲಿ ಒಂದು ರೆಸ್ಟೋರೆಂಟ್ ಸ್ವಸ್ತಿಕ ಹಾಗೇನೋ ಹೆಸರಿನ ಒಂದು ರೆಸ್ಟೋರೆಂಟ್ನಲ್ಲಿ ಮ್ಯಾನೇಜರ್ ಆಗಿದ್ದರು ಗುರುಕಿರಣ್.
ಓ
ಅಲ್ಲಿ ಆರ್ಕೆಸ್ಟ್ರಾ ಇದೆಯಲ್ಲ, ಅಲ್ಲಿ ಹಾಡ್ತಾಯಿದ್ರು, ಬೇರೆ ಹೊರಗಡೆ ಆರ್ಕೆಸ್ಟ್ರಲ್ಲಿ ಹಾಡ್ತಾಯಿದ್ರು. ಸೊ ಅಷ್ಟು ಮಾತ್ರ ಅವರ ಎಕ್ಸ್ಪೀರಿಯನ್ಸ್ ಮ್ಯೂಸಿಕ್ನಲ್ಲಿದ್ದಿದ್ದು. ಇಲ್ಲಿ ಬಂದರೆ ಮ್ಯೂಸಿಕ್ ಮಾಡು ಅಂತೇಳಿ ಹೇ ಸಿನಿಮಾ ಕೇಳಿದರು. ಸೊ ಇಲ್ಲ, ವೇಣುಗಾಗಿ ಆಗಿತ್ತು, ಯಾವುದು ಕ್ಯಾಮರಾಮನ್ ನೀನೇ ಮಾಡಬೇಕು ಅಂತೇಳಿ. ನನಗೆ ಇಲ್ಲ ಇಲ್ಲ ಇಲ್ಲ, ನಾನು ಅಸಿಸ್ಟೆಂಟ್ ಆಗಿರ್ತೇನೆ, ನಾನು ಬೇರೆ ಯಾರಾದರೂ ಮೈನ್ ಕ್ಯಾಮರಾಮನ್ ಮಾಡ್ಕೊಳ್ಳಿ ಅಂತ ಹೇಳಿದರು ವೇಣು. ಅದು ಒಪ್ಪಿಲ್ಲ, ನೀನು ಮಾಡಲೇಬೇಕು. ಯಾಕಂದರೆ ಉಪೇಂದ್ರನಿಗೆ ಏನಾಯ್ತು ಅಂದರೆ, ನಾನು ಹೇಳಿದ್ದೆಲ್ಲ ಬರಬೇಕು, ಅದು ಮಾಡಬೇಕಿದ್ದ ಎಕ್ಸ್ಪೀರಿಯನ್ಸ್ ಇದೆ ಅಂದರೆ ಮಾಡಲ್ಲ, ಏನು ಗೊತ್ತಿಲ್ಲದವನ್ನೇ ಮಾಡಬೇಕು ಅದನ್ನು.
ನಿಜ.
ಅದು ವರ್ಕೌಟ್ ಆಯ್ತು ಅಲ್ಲಿ ವೇಣುದು. ಸೇಮ್ ಗುರುಕಿರಣದಷ್ಟೇ ಎಕ್ಸ್ಪೆರಿಮೆಂಟ್. ಹಾಡಂತೂ ತಾನು ಬರೆಯೋದು, ಟ್ಯೂನ್ ಅಂತೂ ತಾನು ಹಾಕೋದು. ಸೊ ಅದು ತಕ್ಕ ಹಾಗೆ ಮ್ಯೂಸಿಕ್ ಮಾಡಬೇಕು ಅಂತೇಳಿ ಗುರುಕಿರಣ್ಗೆ. ಹಾಗೆ ಬಂದ ಗುರುಕಿರಣ್ ದೊಡ್ಡ ಹೆಸರು ಮಾಡಿದರು. ಅದು ಮಧ್ಯೆ ಮತ್ತು ಆ್ಯಸ್ it is drop.
ಅಂದರೆ ಈಗ ಸಿಕ್ಕಿದ್ದೊಂದು ಅವಕಾಶನ ತುಂಬ ಚೆನ್ನಾಗಿ ಬಳಸ್ಕೊಂಡ್ರು.
ಹೌದೌದು, ಅದು ಉಪೇಂದ್ರ ಅಂತ ಹೆಸರು ಬ್ಯಾಕ್ಗ್ರೌಂಡ್ನಲ್ಲಿ ಇದೆಯಲ್ಲ, ಅದು ಇನ್ನೂ ಹೆಲ್ಪ್ ಆಯಿತು ಗುರುಕಿರಣ್ಗೆ.
ಅಂದರೆ ಡಾಕ್ಟ್ರೆ, ಈಗ ಉಪೇಂದ್ರ ಅವ್ರ ಹೆಸರು ನೀವು ಹೇಳ್ತಿದ್ರಿ, ಅವ್ರು ಪಟ್ಟಿರೋ ಕಷ್ಟ ಆಗ ಯಾವ ರೀತಿ ಇತ್ತು? ಊಟ ಇಲ್ಲದೆ ದೇವಸ್ಥಾನದಲ್ಲಿ ಸಿಕ್ಕಂಥ ಒಂದು ಪ್ರಸಾದನ ಮನೇಲಿ ಊಟ ಹಾಕಿ ತಿನ್ನೋರು, 4-5 ಜನ ಒಟ್ಟಿಗೆ ಮನೇಲಿರೋರು. ಆ್ಯಂಡ್ ಉಪೇಂದ್ರ ಅವರ ಕಣ್ಣು ನಾವು ನೋಡ್ತೀವಿ ಯಾವ ರೀತಿ ಶೇಕ್ ಆಗ್ತಾರೆ. ಎಷ್ಟೋ ಜನ ಅಂದ್ಕೊಳ್ಬೋದು ಅದೇನಪ್ಪ ಅದು ಬೇಕಂತ ಮಾಡ್ತಾರೆ, ಚೆನ್ನಾಗಿ ಮಾಡಿದ್ದಾರೆ ನೋಡು, ಬಟ್ ರಿಯಾಲಿಟಿ ಇರೋದೇ ಹಂಗಂತೆ. ಅವ್ರ ಕಣ್ಣೇ ಕಾಣಿಸ್ತಾ ಇರ್ಲಿಲ್ವಂತೆ. ಆ್ಯಂಡ್ ಅವ್ರು ಪಟ್ಟಿರೋ ಶ್ರಮ ಯಾವ ರೀತಿ ಇತ್ತು. ಆಮೇಲೆ ಜನ ಅವ್ರ ಸಿನಿಮಾ ಬಂದ್ಮೇಲೆ ಏನಂದರು, ಎಂಥ ಹುಚ್ಚು ನನ್ನ ಮಗ ಅವನು, ಎಂಥ ಸಿನಿಮಾ ಮಾಡ್ತಾನೆ, ಈ ರೀತಿ ಎಲ್ಲ ಮಾತು ಬಂತು.
ಉಪೇಂದ್ರ ಈ ಹೆಸರು ರಿಯಲ್ ಸ್ಟಾರ್, ಅದಕ್ಕೆ ಪಕ್ಕಾ ಸೂಟ್ ಆಗುತ್ತೆ.
ಹೌದು.
ಆ್ಯಂಡ್ ಅದು ಆ ಹೆಸರು ತಗೊಳ್ಳೋದೆ ಒಂದು ತುಂಬ ಕಷ್ಟಕರವಾದ ಕೆಲಸ. ಅವರ ಶ್ರಮ ಹೇಗಿತ್ತು ಇಂಡಸ್ಟ್ರಿಗೆ ಬರೋ ಮುಂಚೆ, ಎಷ್ಟು ಕಷ್ಟ ಇತ್ತು?
ಅವರ ಮೇಷ್ಟ್ರೊಬ್ಬರು ನನಗೆ ಫ್ರೆಂಡಾಗಿದ್ದರು. ಅವರಿಲ್ಲ ಈಗ, ಉಪೇಂದ್ರ ಮೇಷ್ಟ್ರು.
ಉಪೇಂದ್ರ ಅವ್ರ ಮೇಷ್ಟ್ರು.
ಹೌದೌದು, ಅವರು ಅದರಲ್ಲೆಲ್ಲ ಮಾಡಿದ್ದಾರೆ, ಎ ಫಿಲ್ಮ್ನಲ್ಲಿ ಇದರಲ್ಲೆಲ್ಲ ಆ್ಯಕ್ಟ್ ಮಾಡಿದ್ದಾರೆ ಅವರು.
ಓ
ಮನೆಯಿಂದ ಹೊರಗೆ ಹಾಕೋದು ಒಂದು ಸೀಕ್ವೆನ್ಸ್ ಇದೆಯಲ್ಲ, ಅದ್ಯಾವುದರಲ್ಲಿ ಅದು ಮೇಷ್ಟ್ರು ಎಲ್ಲ ಇದು ಹೊತ್ಕೊಂಡು ಹೊರಗೆ ಹೋಗಿ ಬಂದುಬಿಡ್ತಾರೆ. ಅವನ ದೆಸೆಯಿಂದಾಗಿ ನನಗೆ ಈ ಅವಸ್ಥೆ ಬಂತು ಅಂತ. ಅದು ಮೇಷ್ಟ್ರು, ಅವರ ಹೆಸರು ಮರ್ತವೆ. ಅವರು ನಂತರ ಹೇಳ್ತಾರೆ ಉಪೇಂದ್ರನ ಕ್ಯಾರೆಕ್ಟರ್ ಬಗ್ಗೆ ಆಗಿನಿಂದಲೇ, ಆತ ಅಸಾಮಾನ್ಯ ವ್ಯಕ್ತಿ, ಕೊನೆಗೆ ನನ್ನನ್ನು ಗುರುಗೆ ಪಾಠ ಹೇಳಲಿಕ್ಕೆ ಬಂದವನು ಅಂತೇಳಿ. ಅಷ್ಟು ಶಾರ್ಪು ಮತ್ತು ಗುರಿ, ನಾನು ಇದು ಆಗಬೇಕು ಆಗಬೇಕು. ಬಟ್ ನಟನೆ ಇದೆಯಲ್ಲ, ಸಿನಿಮಾ ಇದೆಯಲ್ಲ, ಸಿನಿಮಾ ಯಾವ ಕಾರಣಕ್ಕೂ ನನ್ನ ಆಯ್ಕೆ ಅಲ್ಲ ಅಂತೇಳಿ ಒಂದು ಹಂತದಲ್ಲಿ ನನ್ನ ಹತ್ರ ಮಾತಾಡ್ತಾ ಇರೋದು. ನನಗೆ ಒಂದು ಸ್ಟೆಪ್ ಬೇಕಾಗಿತ್ತು. ಯಾವುದಕ್ಕೆ ನಾನು ಏನೊಂದು ಯೋಚನೆ ಮಾಡಿದ್ದೀನಿ, ಅದು ಯಾವುದು ಅಂತ ಹೇಳಲ್ಲ. ಅದು ಅಲ್ಲಿಗೆ ಒಂದು ಸ್ಟೆಪ್, ಒಂದು ಏಣಿಯನ್ನು ನಾನಿಲ್ಲಿ ರೆಡಿ ಮಾಡ್ತಾಯಿದ್ದೀನಿ, ನಾನು ಹತ್ತಾ ಇದ್ದೀನಿ ಆ ಏಣಿಯಲ್ಲಿ. ಅದು ನನಗೆ ಚಿತ್ರರಂಗ, ಚಿತ್ರರಂಗದಲ್ಲೇ ಉಳಿಬೇಕು ಪರ್ಮನೆಂಟಾಗಿ.
ಹ್ಮ್
ನಾನು ಶತಮಾನದ ಕಾಲ ನನ್ನ ನೆನಪು ಉಳಿಬೇಕು ಜನಕ್ಕೆ, ಸಿನಿಮಾದಿಂದ ಅಲ್ಲ. ಸಿನಿಮಾ ಒಂದು ಮೆಟ್ಲು ಅಷ್ಟೆ.
ನಿಜ
ಅದನ್ನು ಹತ್ತಿ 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 ಹೋಗಿ ಯಾವುದೋ ಒಂದು ಗುರಿ ತಲುಪ್ತೇನೆ, ಖಂಡಿತ ತಲುಪ್ತೇನೆ ಅಂತೇಳಿ. ಸೊ ಆದ್ದರಿಂದ ಸಿನಿಮಾ ಗುರಿ ಅಲ್ಲ ಉಪೇಂದ್ರ ಅವ್ರದ್ದು.
ನಿಜ.
ಕಷ್ಟ ಬಿದ್ದಿದ್ದಾರೆ, ಸಿಕ್ಕಾಪಟ್ಟೆ ಕಷ್ಟ ಬಿದ್ದಿದ್ದಾರೆ. ಅದೇ ಯಾವುದು ಪಕ್ಕದಲ್ಲಿರುವ ಚಾಮರಾಜಪೇಟೆ ಏರಿಯಾ ಅವ್ರದ್ದೆಲ್ಲ ಇದೆಲ್ಲ.
ಹೌದು, ಚಾಮರಾಜಪೇಟೆ.
ಒಂದು ಅದು ಪ್ರಸಾದಕ್ಕಾಗಿ ಕಾಯೋದು, ಅದು ತಿನ್ನೋದು, ಹೊಟ್ಟೆ ತುಂಬಿಸೋದು, ಇಂಥದ್ದೆಲ್ಲ ಕಾರಣಗಳನ್ನ ಹೇಳ್ತಾರೆ ಅವರು. ಆಮೇಲೆ ಒಂದು ಗುಡಿಸಲು, ಗೋಣಿ ತಾಟ ಹಾಕಿರೋ ಗುಡಿಸಲು, ಸೊಳ್ಳೆ ಕಾಟ ಇತ್ಯಾದಿ ಇತ್ಯಾದಿ ಎಲ್ಲ ರವಿ ಬೆಳಗೆರೆ ಹತ್ರ ಮಾತಾಡುವಾಗ ಎಲ್ಲ ಹೇಳ್ಬಿಟ್ರು.
ನಿಜ.
ಆಮೇಲೆ ತಂದೆ ವಡೆ ಕಾಯಿಸ್ತಾ ಇದ್ದಿದ್ದು, ಅಂದರೆ ಕ್ಯಾಟ್ರಿಂಗ್ದಲ್ಲಿ ಆಮೇಲೆ ದೊಡ್ಡ ಪದ ಎಲ್ಲ ಬಂತು, ಅದಲ್ಲ, ಆಗ ಆ ಸ್ಥಿತಿ ಇತ್ತು ಅಂತ.
ಹ್ಮ್ ಹೌದು, ಅದು ಮಿತ್ರ ಸ್ಟೋರ್ಸ್ ಅಂತ ಇತ್ತು, ಅಲ್ಲಿ ಕೆಲಸ ಮಾಡೋರು.
ಎಣ್ಣೆಯಲ್ಲಿ ವಡೆ ಕಾಯಿಸಿ ಸೇಲ್ಸ್ ಮಿತ್ರ ಸ್ಟೋರ್ಸು ಹಾಂ, ನಾನು ಹುಡ್ಕೊಂಡು ಹೋಗಿದ್ದೆ ಮಿತ್ರ ಸ್ಟೋರ್ಸನ್ನು, ಹುಡ್ಕೊಂಡು ಹೋಗಿ ಅಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಇಲ್ಲ, ಮಿತ್ರ ಸ್ಟೋರ್ಸ್ ಇಲ್ಲ
ಹಂಗಾರೆ ಪುಣ್ಯ ನಾನೇ ಮಾಡಿದ್ದೆ, ನಾನು ಬೋಂಡ ತಿಂದಿನಲ್ಲಿ.
ಅದು. ಸೊ ಹಾಗೆ ಅದು ಆ ಫುಟ್ಪಾತ್ನಲ್ಲಿ ಆಗಿರೋದು. ಇದೆಲ್ಲ ಆದಮೇಲೆ ಚಾಲೆಂಜ್ ಬಂತು, ಅಂದರೆ ಲೈಫಲ್ಲಿ ನಾನು ಏನಾದರೂ ಗೆಲ್ಲಬೇಕು, ಮಾಡಿ ತೋರಿಸ್ಬೇಕು ಅಂತೇಳಿ. ಆ ಚಾಲೆಂಜ್ ಉಪೇಂದ್ರನ ಇವತ್ತು ಈಗ ನಿಲ್ಲಿಸಿರೋದು.
ಅಂದರೆ ಆ ಶ್ರಮ ಪಟ್ಟು ಮೇಲೆ ಬಂದು ಈಗ ಅವ್ರದ್ದೇ ಒಂದು ಉಪೇಂದ್ರ ಅಂದರೆ ಒಂದು ಬ್ರ್ಯಾಂಡ್.
ಹ್ಞೂ, ಹೌದು,
ಅವರ ಕತೆ ಹೇಳೋದ್ರಲ್ಲಿ ತುಂಬ ಡಿಫ್ರೆಂಟ್, ಎಲ್ರಿಗಿಂತ ಡಿಫ್ರೆಂಟ್. ಡಿಫ್ರೆಂಟ್ ಅಂದರೆ ಉಪೇಂದ್ರ ಅಂತ ಬ್ರ್ಯಾಂಡ್ ಪ್ರತಿಯೊಬ್ಬರು ಹೇಳ್ತಾರೆ. ಆ್ಯಂಡ್ ಇಡೀ ನಾವು ಫ್ಯಾಕ್ಟ್ಸ್ ಚೆಕ್ ಮಾಡಿದಾಗ ಇಡೀ ಜಗತ್ತಲ್ಲಿ ನಾಲ್ಕನೇ ಬೆಸ್ಟ್ ಡೈರೆಕ್ಟರ್ ಅಂತ Google ಈಗಲೂ ಕೂಡ ಹುಡುಕಿದ್ರೆ ಸಿಗುತ್ತೆ ಉಪೇಂದ್ರ ಅವರ ಹೆಸರು.
ಉಪೇಂದ್ರ. ಹ್ಞೂ,
ನಾಲ್ಕನೇ ಬೆಸ್ಟ್ ಡೈರೆಕ್ಟರ್ ಅಂತ.
ಹಾಗೆ ಅದು ಆ ಬೆಸ್ಟ್ ಡೈರೆಕ್ಟರ್ ಅಂತ ಕೊಟ್ಟವನ ತಲೆ ಹೇಗಿರ್ಬೋದು ಅಂತೇಳಿ.
ನಿಜ. ಆ್ಯಂಡ್ ಇಡೀ ವರ್ಲ್ಡಲ್ಲಿ ನಾವು ಲೆಕ್ಕ ಹಾಕೋಕೆ ಹೋದ್ರೆ, ಅಂದರೆ ಉಪೇಂದ್ರ ಅವರ ಇನ್ಸ್ಪೈರ್ ಮಾಡಿಕೊಂಡೆ ಅವರನ್ನ ಡೈರೆಕ್ಷನ್, ಈ ಕತೆಗಳು ಸಿನಿಮಾಗಳು ನೋಡಿ ಅವ್ರನ್ನ ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡು ಎಷ್ಟೋ ಜನ ಡೈರೆಕ್ಷನ್ಗೆ ಈಗಲೂ ಬಂದಿಯಾರಲ್ಲ ಸರ್ ಇಂಡಸ್ಟ್ರಿಗೆ.
ಓಕೆ, ಹೌದು ಹೌದು. ಅದು ಅಂದರೆ ಈ ಹಳ್ಳಿಯಿಂದ ಬರ್ತಾರಲ್ಲ ಹುಡುಗರೆಲ್ಲ, ಆ್ಯಕ್ಟ್ ಮಾಡಬೇಕು ಅಂತೇಳಿ ಎಲ್ಲ, ಅವರಿಗೆಲ್ಲ ಒಂದು ಇನ್ಸ್ಪಿರೇಷನ್ ಉಪೇಂದ್ರ, ಆ ಥರ ಆಗ್ಬೋದು ಅಂತೇಳಿ.
ಹ್ಮ್ ನಿಜ,
ಇಲ್ಲ, ಅವರೆಲ್ಲ ಅದು ಲಕ್ಷಕ್ಕೆ 10 ಲಕ್ಷಕ್ಕೆ ಒಬ್ಬರು ಆಗ್ಬೋದು ಅಷ್ಟೇ, ಅದೃಷ್ಟ ಕೂಡಿ ಬರಬೇಕು ಅವರಿಗೆ. ಮತ್ತು ಎಲ್ಲ ಟ್ಯಾಲೆಂಟ್ ಇದ್ದವರೆಲ್ಲ ಉಪೇಂದ್ರ ಆಗ್ತಾರೆ ಅಂತ ಹೇಳಲಿಕ್ಕಾಗಲ್ಲ.
ಕರೆಕ್ಟ್,
ಅದು ಉಪ್ಪು ಉಪ್ಪಿ ಆ ಹಾಡೇ ಅದು ಎಲ್ಲವನ್ನು ಹೇಳ್ತದೆ. ಅದು ಉಪ್ಪಿಗಿಂತ ರುಚಿ ಇಲ್ಲ ಅಂತೇಳಿ ಆ ಹಾಡಿನಲ್ಲಿ ಒಟ್ಟು ಅವನ ಲೈಫೇ ಇದೆ.
ನಿಜ, ಹೌದು.
ಆಮೇಲೆ ದೇವರಿಗೆ ಸವಾಲು ಹಾಕೋದು ಜೋರು ಉಪೇಂದ್ರ. ಅದರಲ್ಲಿ ಏ ಸಿನಿಮಾದಲ್ಲೇ ಆ ಗಣೇಶನನ್ನು ಹೊತ್ತುಕೊಂಡು ಬಂದ ಕಡೆ ಈ
ಏದಲ್ಲಿ ಬಡೀ ಸಿನಿಮಾದಲ್ಲಿ ತುಂಬಾ ಭಕ್ತಿ.
ಅಲ್ಲ, ಗಣೇಶನ ಭಕ್ತ, ತುಂಬ ಗಣೇಶ ಭಕ್ತ.
ಹೌದು,
ಹಾಗೆ ಅದು ಅಕಸ್ಮಾತ್ ಏ ಸಿನಿಮಾದ ಆ ಪೋರ್ಷನ್ ಇದೆಯಲ್ಲ, ಅದು ಈಗೇನಾದರೂ ಯಾವುದಾದ್ರು ಸಿನಿಮಾದಲ್ಲಿ ಹಾಕಿದರೆ ದೊಡ್ಡ ಗಲಾಟೆ ಆಗೋದು.
ಖಂಡಿತ ಖಂಡಿತ ಆಗೋದು.
ಅದೇನೋ ತಪ್ಪಿಸ್ಕೊಂಡ್ಬಿಟ್ಟ ಆತ, ದೊಡ್ಡ ಕಾಂಟ್ರವರ್ಸಿ ಆಗೋದನ್ನು ತಪ್ಪಿಸ್ಕೊಂಡ್ಬಿಟ್ಟ. ಗಣೇಶನ ನೀರಿನಲ್ಲಿ ಹಾಕೋದು, ಇದು ನಾವು ನೀರಿನಲ್ಲೇ ಹಾಕೋದು, ಇದು ಆ ಫೋರ್ಸ್ ಬೇರೆ ಇದೆ.
ಹೌದು,
ಇದು ಸಿಟ್ಟಿನಿಂದ ಗಣೇಶನ ಮುಳುಗಿಸೋದು ವ್ಯತ್ಯಾಸ ಇದೆ.
ಈ ವಿಸರ್ಜನೆ ಮಾಡೋಕ್ಕೂ ಎತ್ತಾಕಕ್ಕೂ ವ್ಯತ್ಯಾಸ ಇದೆ
ಇದು ವಿಸರ್ಜನೆ ಅಲ್ಲ, ಇದು ತಲೆಯ ಒಳಗಿನ ಇರುವ ಕೆಲವು ಎಂಥ ಲೋಪದೋಷಗಳ ವಿಸರ್ಜನೆ ಅದು ಉಪೇಂದ್ರ ದೇವರಿಗೆ.
ದೇವರಿಗೆ.
ಇದು
ಡಾಕ್ಟರ್, ನನಗೆ ಒಂದು ತುಂಬ ಕುತೂಹಲ ಅನ್ಸೋದು ಅಂದ್ರೆ, ಇಂಥ ಡಿಫ್ರೆಂಟ್ ಸ್ಟೋರಿ, ಇಂಥ ಡಿಫ್ರೆಂಟ್ ಸಿನಿಮಾ, ಈ ಡಿಫ್ರೆಂಟ್ ಸಿನಿಮಾ ಮಾಡಬೇಕು ಅಂದ್ರೆ ನಿರ್ದೇಶಕರ ಆ ಒಂದು ವಿಷನ್ ಏನಿದೆ ಅದು ಕ್ಯಾಮ್ರಾಮನ್ಗೂ ಬರಬೇಕು, ಛಾಯಾಗ್ರಾಹಕರಿಗೂ. ಸೊ ಕೃಷ್ಣಕುಮಾರ್ ಅವರು ಈ ಸಿನಿಮಾದ ಕ್ಯಾಮ್ರಾಮನ್, ಅವ್ರ ಕಷ್ಟ ಹೆಂಗಿರ್ಬೇಡ ಉಪೇಂದ್ರ ಅವ್ರ ಜೊತೆ ಇದ್ದು. ನಾನು ಎಷ್ಟು ಖುಷಿಯಿಂದ ಕೇಳಕ್ಕಿಂತ ಎಷ್ಟು ಕಷ್ಟ ಅಂತ ಕೇಳ್ತೀನಿ.
ಇಲ್ಲ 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 ಅವನು ಕೃಷ್ಣಕುಮಾರ್ ನನಗೆ ತುಂಬ ಗೊತ್ತು. ಯಾಕಂದರೆ ನಾನು ಪ್ರೆಸೆನ್ಸ್ ನಾನು ಅರ್ಪಿಸಿದ ಪೊರ್ಕಿ ಸಿನಿಮಾದ ಕ್ಯಾಮ್ರಾಮ್ಯಾನ್ ಆತ ಕೃಷ್ಣಕುಮಾರ್.
ಓ, ಪೊರ್ಕಿಗೆ.
ಹಾಂ, ಅದು ಥ್ರೂಟ್ ಶೂಟಿಂಗ್ನಲ್ಲಿ ನಾವು ಒಟ್ಟಿಗೆ ಇದ್ದವರು ಕೃಷ್ಣಕುಮಾರ್. ದರ್ಶನ್ ಕೆಲವು ಕಂಡೀಷನ್ ಹಾಕ್ತಾರೆ, ಆ ಕಂಡೀಷನಲ್ಲಿ ಇವರು ಬೇಕು ಎಂಬುದು ಅಷ್ಟೇ. ಅವರವರಿಗೆ ಸೆಟ್ಟಾಗಿರುತ್ತದೆ, ನಮ್ಮ ನಮ್ಮ ಕ್ಯಾರೆಕ್ಟರ್ನ ಹೇಗೆ ತೋರಿಸ್ತಾರೆ ಅಂತೇಳಿ.
ಹೌದು,
ಅದು ಸಹಜವಾಗಿ ಅವರನ್ನೇ ಮಾಡ್ಕೊಂಡಿದ್ದಾರೆ. ಅವರನ್ನು ಉಪೇಂದ್ರ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಎಲ್ಲ ಹೇಳಿರ್ತಾರೋ ಸೀಕ್ವೆನ್ಸ್ ಏನು ನಾನು ತೆಗಿತೇನೆ ಅಂತೇಳಿ ನನಗೆ ಅನಿಸಲ್ಲ
ಅದೇ ಎಲ್ಲ ಆನ್ ಸ್ಪಾಟಲ್ಲಿ ಎಲ್ಲ ಚೇಂಜಸ್ ಆಗ್ತಾ ಇರತ್ತೆ.
ಸ್ಪಾಟಲ್ಲಿ. ಹೌದು, ನನಗೆ ಇದು ಬೇಕು ಇದು ಬೇಕು ಅಷ್ಟೇ
ಓಕೆ,
ಕ್ಯಾಮರಾಮ್ಯಾನ್. ಬಟ್ ಆ ತಾಳಕ್ಕೆ ತಕ್ಕಾಗಿ ಕುಡಿದಾರೆ, ಅದರಲ್ಲಿ ಅನುಮಾನ ಇಲ್ಲ. ನಾವು ಎದುರು ನೋಡ್ತಾ ಇದ್ದರೆ ಅವ್ರು ಏನು ತೊಗೊಂಡಿದ್ದಾರೋ ಅದಷ್ಟು ಅವರ ಕೆಪಾಸಿಟಿ ಮೇಲೆ ತಗೊಂಡಿರೋದು ಅಷ್ಟೇ.
ಹೌದು, ಸಿನಿಮಾ ನೋಡಿದಾಗ ಅಂದರೆ ಈ ಸಿನಿಮಾ ಎಷ್ಟು ಫಾಸ್ಟಾಗಿ ಮೂವ್ ಆಗ್ತಾ ಇರುತ್ತೆ ಅಂದ್ರೆ ಡಾಕ್ಟ್ರೆ, ಆ ಸೀನ್ಸು ಹಂಗೆ ಮೂವ್ ಆಗ್ತಾ ಇರುತ್ತೆ.
ಹ್ಞೂ
ಸೊ ಎಡಿಟಿಂಗು ತುಂಬಾನೇ ಕಷ್ಟನೇ ಇರುತ್ತೆ. ಈ ಸಿನಿಮಾ ಎಡಿಟಿಂಗ್ ಮಾಡೋದಂತೂ ಈಸಿ ಇರಲ್ಲ. ಸೊ ನಮ್ಗೆ ಇವಾಗ ನೋಡಿದಾಗ ಅನ್ಸುತ್ತೆ ಕೂತ್ಕೊಂಡು.
ಅವ್ರು ಶಶಿಕುಮಾರ್ ಅಲ್ಲ, ಆತನಿಗೆ ದೊಡ್ಡ ನಮಸ್ಕಾರ. ಯಾವ ರೀತಿ ರಾಶಿ ತಂದಾಕಿರ್ಬೋದು ಆ ಫಿಲ್ಮು, ಅದನ್ನೇ ಎಡಿಟ್ ಮಾಡಿ ಅದಕ್ಕೊಂದು ರೂಪ ಕೊಟ್ಟು ಸಿನಿಮಾ ರಿಲೀಸ್ ಆಗುವಂಗೆ ನೋಡ್ಕೊಳ್ಳೋದಿದೆಯಲ್ಲ ಅದು.
ನಿಜ, ಹೌದು. ಆ್ಯಂಡ್ ನನಗೆ ಡಾಕ್ಟರ್ ಈ ಸಿನಿಮಾದಲ್ಲಿ ಬರುವಂಥ ಲಾಸ್ಟ್ ಒಂದು ವರ್ಡ್ಸು ತುಂಬಾ ಖುಷಿ ಆಯಿತು ನೋಡೋಕ್ಕೆ.
ಹಾಂ,
ನೀವು ಉಪೇಂದ್ರನನ್ನು ಅಥವಾ ನಿಮ್ಮನ್ನು ನೀವು ನೋಡಬೇಕಂದ್ರೆ, ತಿಳ್ಕೋಬೇಕಂದ್ರೆ ಈ ಸಿನಿಮಾನ ಕೂಲಂಕುಷವಾಗಿ ಮತ್ತೆ ನೋಡಿ ಅಂತ. ಸೊ ಉಪೇಂದ್ರ ಅವ್ರನ್ನ ನೋಡೋಕ್ಕೋಸ್ಕರ ನಾವು ಸಿನಿಮಾಗೆ ಹೋಗ್ಬಾರ್ದು, ನಮ್ಮನ್ನ ನಾವು ನೋಡ್ಕೊಳಕ್ ಹೋಗ್ಬೇಕು.
ಎಲ್ಲ ನೋಡ್ಕೊಳ್ಳೋಕೆ ಸಿನಿಮಾಕ್ಕೆ ಹೋಗ್ಬೇಕು. ಅದು ಅದೇ ಒಂದು ಗಿಮಿಕ್. ಯಾವ ರೀತಿ ಇಡೀ ಸಿನಿಮಾ ಅದನ್ನೇ ಮಾಡ್ಕೊಂಡು ಬಂದಿರೋದು, ಕೊನೆಯಲ್ಲೂ ಕೂಡ ನಾವು ನೋಡಿದ ಅದೇ ಅದೇ ಎಂಡನ್ನು.
ನಿಜ. ನಾವು ನೋಡ್ತೀವಿ ಡಾಕ್ಟ್ರೆ, ಅವರ ಸಿನಿಮಾಗಳಲ್ಲಿ ಉಪೇಂದ್ರ ಬಂದು ನಾನು, ಉಪ್ಪಿ 2 ಬರುತ್ತೆ, ನೀನು, ಅದ್ರ ಕ್ಯಾರೆಕ್ಟರ್ ನೀನು, ಇನ್ನೊಂದು ಬರುತ್ತೆ ಕ್ಯಾರೆಕ್ಟರ್ ಅದರಲ್ಲಿ, ಇನ್ನೊಂದು ಅದೇ ಸಿನಿಮಾದಲ್ಲೇ ಅನ್ನೋನು, ಇಂಗ್ಲೀಷ್ ಅನ್ನೋನು, ಯಾರೋ ಗೊತ್ತಿಲ್ಲದೆ ನಾನು, ನೀನು, ಅನ್ನೋನು.
ಹ್ಞೂ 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 ಹೌದು, ನೀನು ಕರೆಕ್ಟ್. ಹ್ಞೂ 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 ಅನ್ನೋನು ಅನ್ನೋನು ಹೌದು, ಇಲ್ಲ ಇಲ್ಲ, ಅನ್ನೋನು
ಸೊ ಈ ಥರ ಸಬ್ಜೆಕ್ಟು ನಿಜವಾಗ್ಲೂ ಇಡೀ ವರ್ಲ್ಡ್ ಸಿನಿಮಾದಲ್ಲಿ ಯಾರಿಗೂ ಬರೋಕ್ಕಾಗಲ್ಲ ಅಂತ ಅನ್ಸುತ್ತೆ.
ಇಲ್ಲ, ಆಗಲ್ಲ ಆಗಲ್ಲ. ಅದು ಅದು ಒಂದೇ ಪೀಸ್ ಇರುವುದು ಜಗತ್ತಿನಲ್ಲಿ, ಅದು ಉಪೇಂದ್ರ.
ಉಪೇಂದ್ರ ಅವರು. ಡಾಕ್ಟರ್ ಬಹಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ, ಎಷ್ಟೋ ಗೊತ್ತಿಲ್ಲದಿರೋ ವಿಷಯಗಳು ಸಿನಿಮಾ ಬಗ್ಗೆ, ಉಪೇಂದ್ರ ಅವ್ರ ಬಗ್ಗೆ, ಜೊತೆಗೆ ಈ ಸಿನಿಮಾದಲ್ಲಿ ಎಷ್ಟೋ
ಅಲ್ಲ ಅಲ್ಲ, ಉಪೇಂದ್ರ ಬಗ್ಗೆ, ಉಪೇಂದ್ರ ಸಿನಿಮಾದ ಬಗ್ಗೆ ಇನ್ನೂ ನನಗೆ ಗೊತ್ತಿಲ್ಲ ಏನು ಅಂತ ಗೊತ್ತಿಲ್ಲ.
ಇನ್ನು ನಿಮಗೆ ಗೊತ್ತಿಲ್ಲ, ಹಾಗೆ ನಿಮಗೂ.
ಅಲ್ಲಿಗೆ ತಂದು ನಿಲ್ಲಿಸಿದ್ದಾರೆ ಉಪೇಂದ್ರ ಅಂತ ಜಾಣ.
ಸೊ ಅದೇನೋ ಅವ್ರು ಒಂದು ಮಾತು ಹೇಳ್ತಾರಲ್ಲ, ಸಿನಿಮಾದಲ್ಲಿ ಏನಿಲ್ಲ ಅನ್ನೋರು ಏನೇನಿಲ್ಲ ಅನ್ನೋದನ್ನ ನೋಡಬೇಕು ಅಂತ.
ಏನು ನೋಡ್ಬೇಕು ನೋಡ್ಬೇಕಂತ.
ಸೊ ಇದೆಲ್ಲ ತಿಳ್ಕೊಳಕ್ ಹೋದ್ರೆ ನಾವು ಒಂಥರ ಮೇಧಾವಿಗಳಾಗ್ಬಿಡ್ತೀವಿ.
ಎಸ್
ಸೊ ಇಲ್ಲಿಗೆ ಬಿಡೋಣ ಡಾಕ್ಟ್ರೆ, ಮತ್ತೊಮ್ಮೆ ಇನ್ನೊಂದ್ಸಲ ಉಪೇಂದ್ರ ಸಿನಿಮಾ ಬಂದಾಗ ಇನ್ನೂ ಜಾಸ್ತಿ ಮಾತಾಡೋಣ ಅಂತ ಹೇಳ್ತಾ ಧನ್ಯವಾದಗಳು sir.
yes, thank you.
So ವೀಕ್ಷಕರೇ, ಇದಾಗಿತ್ತು ಉಪೇಂದ್ರ ಸಿನಿಮಾದ ವಿಮರ್ಶೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.